ಈಗ ನಾವು ಮಾಡೋಣ ಕ್ಯಾಪ್ಸಿಕಂ ಬಾತ್. ಒಂದು ಮೂರು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದು ಕಾಯಬೇಕು. ಸಾಸಿವೆ ಒಂದು ಸ್ವಲ್ಪ, ಜೀರಿಗೆ, ಕ್ರಷ್ ಮಾಡಿದ್ದು ಬೆಳ್ಳುಳ್ಳಿ ಒಂದು ಐದಾರು ತೊಗೊಂಡಿದ್ದೀನಿ. ಈರುಳ್ಳಿ ಹಾಕುವಾಗ ಸ್ವಲ್ಪ ಉಪ್ಪು ಹಾಕಿದ್ರೆ ಬೇಗ ಬೇಯುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡಬೇಕು. ಈಗ ಕ್ಯಾಪ್ಸಿಕಮ್ ಒಂದು ತೊಗೊಂಡಿದ್ದೀನಿ. ಇದು ಚೆನ್ನಾಗಿ ಹುರ್ಕೋಬೇಕು. ಟೊಮೆಟೊ ಸಣ್ಣ ಫ್ಲೇಮಲ್ಲಿ ಐದು ನಿಮಿಷ ಬೇಯಿಸಿದ್ದೀನಿ, ಫ್ರೈ ಮಾಡ್ಕೊಂಡಿದ್ದೀನಿ. ಹೀಗೆ ಇದು ಆಗಿದೆ. ಇದಕ್ಕೆ ಈಗ ನಾನು ಕರಿಬೇವು ಹಾಕ್ತಾ ಇದ್ದೀನಿ. ಕ್ಯಾಪ್ಸಿಕಂ ಬಾತ್ ಪೌಡ್ರು ಹಾಕೋತಾ ಇದ್ದೀನಿ. ಈಗ ಕ್ಯಾಪ್ಸಿಕಂ ಬಾತ್ ಗೊಜ್ಜು ರೆಡಿಯಾಗಿದೆ. ಈಗ ಅನ್ನ ಹಾಕಿ ಕಲಸೋಣ. ಇಷ್ಟು ಗೊಜ್ಜುಗೆ ಎಷ್ಟು ಅನ್ನ ಬೇಕು ನೋಡಿಕೊಂಡು ಕಲಿಸ್ಕೊಂಬಿಡೋಣ.
ಬಸವನಗೌಡ ಪಾಟೀಲ್ ಅವರು ಮೊದಲ ಭೇಟಿಯನ್ನ ಸಂಜೆ ನಾಲ್ಕೂವರೆ ಮೊದಲಿಗೆ ಆಗಮಿಸ್ತೀರಿ ಅನ್ನುವಂಥ ಮಾಹಿತಿಯನ್ನ ನೀಡಿರುವಂತದ್ದು.
ಹಾ,
ಬಸವನಗೌಡ ಪಾಟೀಲ್ ಅವರನ್ನ ಬೈಕರಲ್ಲಿ ಮೂಲಕ
ಕೊತ್ತಂಬರಿ ಸೊಪ್ಪು. ಅವಾಗ ಅರ್ಧ ಸ್ಪೂನ್ ಉಪ್ಪು ಹಾಕಿದ್ದೆ, ಅದು ಕ್ಯಾಪ್ಸಿಕಮ್ ಎಲ್ಲ ಬೇಯುವಾಗ. ಈಗ ಒಂದು ಅರ್ಧ ಸ್ಪೂನ್ ಹಾಕೋಬೇಕು. ಈಗ ಚೆನ್ನಾಗಿ ಕಲಸೋಣ. ರುಚಿ ರುಚಿಯಾದ ಕ್ಯಾಪ್ಸಿಕಂ ಬಾತ್ ರೆಡಿಯಾಗಿದೆ.